ವ್ಯಾಧನೆಯಾಗುವುದು ಮದ್ಯ ಮಾಂಸದಿ ನಿಕೃಷ್ಟ ವಸ್ತುಗಳ ಸೇವನೆಯಿಂದ ಪಾಪ ಬಂದವ ಹೊಮ್ಮುವಂತೆ ಕೊಳಚೆಯಿಂದ ದುರ್ಗಂಧವು. ನಿಜ ಧರ್ಮಬಹುದು ಅವುಗಳನ್ನು ತ್ಯಜಿಸುವುದು ಒದಗುವುದಾವ ಲಾಭವೋ ಆ ಧರ್ಮದಿಂದಲೇ. ಅದೇ ಧರ್ಮ ಲಾಭಬಹುದು ದೊರಕುವುದಾ ಶ್ರೇಷ್ಠ ಪುಣ್ಯವು ಧರ್ಮ ಲಾಭದಿಂದಲೇ ಲಭಿಸಿದಂತೆಯೇ ನಿನಗೆ ಉತ್ಕೃಷ್ಟ ಸುಖವೋ ಆ ಪುಣ್ಯದ ಫಲವಾಗಿ ಸ್ವರ್ಗದಲ್ಲಿ. ಆದರ ಮುನಿವಾಣಿ ಅರ್ಥವಾಗದಿರಲಾಬಿನದಗೆ ಕೇಳಿದನು ಮತ್ತೊಮ್ಮೆ, ಸ್ವಾಮಿ ತ್ಯಜಿಸಲೆಂತು ನಾನು ಮಧು ಮದ್ಯ ಮಾಂಸ ಸೇವನೆಯನು, ಅವುಗಳೆಯನ್ನಾಹಾರವಾಗಿರಲು ಬದಲಾಗಿ ಅರುಹಿ ನೀವು ಬೇರೇನೇನಾದರೂ. ಮಹಾಮುನಿಯಾದರೂ ಅರಿತವನ ಮನೋಗತವನು ಕೇಳಿದನಾ ಕಿರಾತನನು. ಭವ್ಯನೇ ತಿಂದಿಹೇನು ನೀನಿ ಮೊದಲೆಂದಾದರೂ ಕಾಗೆಯ ಮಾಂಸವನು? ಯೋಚಿಸಿ ಕ್ಷಣಕಾಲ ನುಡಿದನಾ ಬೇಡ ಇಲ್ಲ ಸ್ವಾಮಿ ತಿಂದಿಲ್ಲವೆಂದು ನಾನು ಕಾಗೆ ಮಾಂಸವನು. ನಗುತೆಂದನಾ ಮುನಿ ಅಂತಾದರೆ ತಿನ್ನದಿರು ನೀನೆಂದಿಗೂ ಆ ಕಾಗೆ ಮಾಂಸವನು. ಸಮ್ಮತಿಸಿ ಸಂತಸದಲಾ ಮಾತಿಗೆ ಕಿರಾತನು ಸ್ವೀಕರಿಸಿದನವನು ಕಾಗೆ ಮಾಂಸವನು ಸೇವಿಸಿದಿಹರತವನು. ಆ ಹಾ ಶ್ರೇಣಿಕ ಮಹಾರಾಜನ ಮೂರನೇ ಹಿಂದಿನ ಭವದ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಆ ಕಿರಾತನನ್ನ ನೋಡುತ್ತಾ ದಯಾಕಿರಣಗಳನ್ನ ಉಂಟು ಮಾಡ್ತಾರೆ ಮುನಿಗಳು. ಆಗ ಹೇಳ್ತಾರೆ ಧರ್ಮದ ಬಗ್ಗೆ, ದ ಸದ್ಧರ್ಮ ವೃದ್ಧಿರಸ್ತು ಅಂತ ಹೇಳಿ, ವ್ಯಾಧ ನೀನು ಮದ್ಯ ಮಾಂಸ ಮಧುವನ್ನ ನೀನು ಸ್ವೀಕಾರ ಮಾಡಿದ್ರೆ ಪಾಪ ಬಂದಾಗ್ತದೆ, ಆಯ್ತಾ? ಕೊಳಚೆಯಿಂದ ದುರ್ಗಂಧ ಬರುತ್ತಲ್ಲ, ಹಾಗೆ ನಿಜ ಧರ್ಮ ಅಂದರೆ ಅವೆಲ್ಲ ಮದ್ಯ ಮಾಂಸ ಅವುಗಳನ್ನು ತ್ಯಜಿಸಬೇಕು ಮಧು ಅನ್ನ ಅಂತ ಹೇಳ್ತಾರೆ. ಇದರಿಂದ ಏನು ಲಾಭ ಅಂತ ಹೇಳಿದಾಗ ಅದೇ ಧರ್ಮ ಲಾಭ ಆಗ್ತದೆ. ನಿನಗೆ ಶ್ರೇಷ್ಠ ಪುಣ್ಯ ಪುಣ್ಯಕರ್ಮ ನಿಮಗೆ ಲಭಿಸ್ತದೆ, ನಿನಗೆ ಉತ್ಕೃಷ್ಟ ಸುಖ ಸಿಗುತ್ತೆ, ಪುಣ್ಯದ ಫಲವಾಗಿ ಸ್ವರ್ಗದ ಸ್ಥಾನ ಸಿಗ್ತದೆ ಅಂತ ಹೇಳ್ತಾನೆ. ಆದರೆ ಆ ಅವನಿಗೆ ಮುನಿವಾಣಿ ಅರ್ಥ ಆಗೋದಿಲ್ಲ. ಹೇಳ್ತಾನೆ, ಸ್ವಾಮಿ, ನಾನು ನನ್ನ ಆಹಾರನೇ ಮಧು ಮದ್ಯ ಮಾಂಸ, ನೀವು ಅವುಗಳನ್ನೇ ಬಿಟ್ಬಿಡಿ ಅಂದರೆ ನಾನು ಏನು ಆಹಾರ ತಿನ್ನಲಿ ಅಂತ ಹೇಳ್ತಾನೆ. ಆಗ ಮಹಾಮುನಿ ಅವನ ಮನೋಗತವನ್ನು ರೀತಿ ಭವ್ಯ ಹೇಳ್ತಾರೆ, ಭವ್ಯ, ನೀನೆಂದಾದರೂ ಹಿಂದೆ ಕಾಗೆ ಮಾಂಸ ತಿಂದಿದೀಯಾ ಅಂತ. ಇಲ್ಲ ಅಂತ ಹೇಳ್ತಾನೆ. ಆ ಈ ಯೋಚನೆ ಇಲ್ಲ, ಬೇ ನಾನು ತಿಂದಿಲ್ಲ ಅಂತ ಹೇಳ್ತಾನೆ. ಹಾಗಾದರೆ ನೋಡು, ನೀನು ಇನ್ನು ಮುಂದೆ ನೀನು ಯಾವುದೇ ಕಾಗೆ ಮಾಂಸವನ್ನು ನೀನು ತಿನ್ನಬಾರ್ದು, ಅದೇ ನಿಂಗೆ ನಾನು ಕೊಡುವಂಥ ಸದ್ಧರ್ಮದ ವ್ರತ ಅಂತ ಹೇಳ್ತಾನೆ. ಅದಕ್ಕೆ ಆ ಕಿರಾತ ನಾನು ಕಾಗೆ ಮಾಂಸವನ್ನು ಸೇವನೆ ಮಾಡೋದಿಲ್ಲ ಅಂತ ಹೇಳಿ ವ್ರತವನ್ನು ಪಡ್ಕೊಳ್ತಾನಂತೆ. ಅಬ್ಬಾ! ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನದಲ್ಲಿ ಮಹಾಕವಿಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರ ಚಿಂತನೆ ಅತ್ಯಂತ ಮನೋಜ್ಞ.